ಹಾಯ್ ಗೈಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಸೊ ಗೈಸ್, ನಾ ಇವತ್ತು ಹೋಗ್ತಾ ಇದ್ದೀನಿ ಆರನೇ ಬೆಟ್ಟಕ್ಕೆ. ಇದು ಬೆಟ್ಟ ಅಂತಲೇ ಕರೆಯ ಗೈಸ್, ಇನ್ನೊಂದು ಬೇರೆ ಪ್ರಪಂಚನೇ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಇದೆ ನೋಡಲಿಕ್ಕೆ, ಫುಲ್ ಅರಣ್ಯ ಪ್ರದೇಶ ಸೂಪರ್ ಆಗಿದೆ ಗೈಸ್ ಇವತ್ತು ಹೋಗ್ತಿರೋ ಪ್ರದೇಶ. ಸೊ ಈ ಪ್ರದೇಶಕ್ಕೆ ಸುಮಾರು ಒಂದು 3 ವರ್ಷದ ಹಿಂದೆ ಹೋಗಿದ್ದೆ ಈ ಕಡೆ ಎಲ್ಲ. ಸೊ ಹಾಗಾಗಿ ಇವತ್ತೇನು ಬಂತು ನೋಡುವ ಯಾವ ಥರದೆ ಅಂತ ಇನ್ನೊಂದ್ಸಲಿ ಅಂತ ಹೇಳಿ ಹೋಗ್ತಾ ಇದ್ದೇನೆ. ಸೊ ಇವತ್ತು ಆದಷ್ಟು ಬೇಗನೆ ಹೊರಡ್ತಿದ್ದೇನೆ. ಯಾಕಪ್ಪ ಅಂತೇಳಿದ್ರೆ ಸ್ವಲ್ಪ ಮೋಡ ಇದೆ, ಮಳೆ ಬರ ಹಾಗಿದೆ, ಬಿಸಿಲಿಲ್ಲ ಜೋರು, ಹಾಗಾಗಿ ಹೋಗ್ಲಿಕ್ಕೆ ಆಗ್ತದೆ. ಸೊ ಹಾಗಾಗಿ ನೋಡ್ಕೊಂಡು ಬಂದ್ಬಿಡುವ ಗೈಸ್, ಎಲ್ಲ ಹೋಗಿ ಬನ್ನಿ ಗೈಸ್, ಎಲ್ಲ ಹೋಗಿ ನೋಡ್ಕೊಂಡು ಬಂದ್ಬಿಡುವ. ಹಿಂದಿನ ವಿಡಿಯೋದಲ್ಲಿ ಮಾಡಿದ್ನಲ್ಲ, ಇಲ್ಲಿ ಯಾವುದು ಕಪ್ಪದ ಗುಡ್ಡ ಅಂತೇಳಿ ಬೆಟ್ಟಕ್ಕೆ ಹೋಗಿದ್ದೆ, ಇಲ್ಲಿ ನಡ್ಕೊಂಡು ಅಂತ ಹೇಳಿದ್ನಲ್ಲ, ಅದು ಇದೇ ಜಾಗ. ಇದೇ ಜಾಗದಿಂದ ಹೋಗಿದ್ದೆ, ಬಟ್ ಕಪ್ಪದ ಗುಡ್ಡ ಸಿಗ್ಲೇ ಇಲ್ಲ ನಮಗೆ. ಸೀದಾ ವಾಪಸ್ ಬಂದುಬಿಟ್ಟೆ. ಸುಮಾರು ಒಂದು 20 ಕಿಲೋಮೀಟರ್ವರೆಗೆ ನಡ್ಕೊಂಡು ಹೋಗಿದ್ದೆ. ಸೊ ಹಾಗಾಗಿ ಇವತ್ತು ನೆನ್ಪು ಬಂತು ಅಲ್ಲಿ ಹೋಗುವ ಅಂತೇಳಿ, ಹಾಗಾಗಿ ಹೋಗ್ತಾ ಇದ್ದೇನೆ. ನಮ್ಮೊಟ್ಟಿಗೆ ನಮ್ಮ ನಾಯಿಗಳು ಸಹ ಬರ್ತಾ ಇದ್ದಾವೆ ನೋಡಿ ಗೈಸ್, ಹಿಂದೆ 2 ನಾಯಿಗಳಿದ್ದಾವೆ ನಮ್ಮ ಮನೆಯಲ್ಲಿ. ಆ ನಾಯಿಗಳು ಸಹ ಬರ್ತಾ ಇದ್ದಾವೆ, ಅವುಗಳನ್ನು ಸಹ ಕರ್ಕೊಂಡು ಸ್ವಲ್ಪ ಸೇಫ್ಟಿಗೆ ಅಂತೇಳಿ, ಒಬ್ಬನಿಗೆ ಸ್ವಲ್ಪ ಭಯ ಆಗುತ್ತಲ್ವಾ, ಹಾಗಾಗಿ. ಸೊ ನೋಡ್ಕೊಂಡ್ ಬಂದ್ಬಿಡುವ ಗೈಸ್ ಯಾವ ಥರದ ಅಂತೇಳಿ. ಬನ್ನಿ ಗೈಸ್, ಹೋಗ್ತಾ ಇದ್ದೆ ನೋಡಿ ಗೈಸ್. ಈಗ ಇಲ್ಲಿ ಸ್ವಲ್ಪ ದಾರಿ ಇರ್ಬೋದು, ಮತ್ತೆ ಮುಂದೆ ದಾರಿ ಇಲ್ಲ ಹೋಗ್ಲಿಕ್ಕೆ. ಸೊ ನೋಡಿ ಒಬ್ಬನೇ ಹೋಗ್ತಾ ಇದ್ದೆ ನೋಡ್ಕೊಂಡು. ಸ್ವಲ್ಪ ಮುಂದೆ ಹಾಗೆ ಬಂದೆ ನಡ್ತಾ, ಮಳೆ ಕೂಡ ಸ್ಟಾರ್ಟ್ ಆಯಿತು. ನೋಡಬೇಕು ವಿಡಿಯೋ ಮಾಡ್ಲಿಕ್ಕೆ ಆಗುತ್ತಾ ಇಲ್ವಾ ಅಂತ. ಮಳೆ ಬಂದರೆ ಮುಗಿಯುತ್ತೆ, ಕ್ಯಾಮ್ರಾ ಎಲ್ಲ ಚಂಡಿ ಆಗುತ್ತಲ್ವ. ಸೊ ಹಾಗಾಗಿ ನೋಡುವ ಗೈಸ್, ಆದರೆ ವಿಡಿಯೋ ಮಾಡುವ. ಬನ್ನಿ ನೋಡ್ಕೊಂಡ್ ಬಂದ್ಬಿಡುವ ಗೈಸ್. ಹಾಗೆ ಗೈಸ್ ಹೋಗ್ತಾ ಇದ್ದೇವೆ ಕೊನೆಗೂ. ಆದರೆ ಇದು ಸ್ವಲ್ಪ ಡೇಂಜರ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಚಿರತೆ ಎಲ್ಲ ಇರೋದು ಎಲ್ಲ ಜಾಸ್ತಿ, ಚಿರತೆ ಓಡಾಡುವಂಥ ಜಾಗ ಇದು. ಸೊ ಅಲ್ಲಿ ಹೋಗ್ತಾ ಇದ್ದೇವೆ ಈಗ. ಮತ್ತೆ ಹೋಗ್ಲಿಕ್ಕೆ ಸಹ ಅಷ್ಟೊಂದು ಜಾಗ ಸಹ ಇಲ್ಲ, ಆದರೂ ಏನೇನೋ ಮಾಡಿ ಹೋಗ್ತಿದ್ದೇನೆ. ಜನ ಕೂಡ ಅಷ್ಟು ಜಾಸ್ತಿ ಓಡಾಡೋದಿಲ್ಲ ಈ ಜಾಗದಲ್ಲಿ. ನೋಡ, ಇಲ್ಲೊಂದು ಚಿಕ್ಕ ಬೆಟ್ಟ ಇದೆ, ಆ ಬೆಟ್ಟ ಹತ್ತಿ ಮೇಲೆ ಹೋದ್ರೆ ಫುಲ್ ಎಲ್ಲ ಕಾಣ್ತದೆ, ಫುಲ್ಲು ಪ್ರಪಂಚನೇ ಕಾಣ್ಬೋದು, ಆ ಥರ ಇದೆ. ಬನ್ನಿ ಗೈಸ್, ನೋಡ್ಕೊಂಡು ಬಂದ್ಬಿಡುವ. ಗೈಸ್ ಹೋಗ್ತಾ ಇದ್ದೇವೆ, ಮೇಲೆ ಹತ್ತಾನೆ ಇದ್ದೇವೆ, ಹತ್ತಾನೆ ಇದ್ದೇವೆ. ನೋಡಿ ಈ ಹುಲ್ಲು ಯಾವ್ದು ಗೊತ್ತಾ? ಇದು ಬಾದೆ ಹುಲ್ಲು ಅಂತ ಹೇಳಿ ನಾವು ಉತ್ತರ ಕನ್ನಡ ಸೈಡ್ ಕರೀತಾರೆ ಬಾದೆ ಹುಲ್ಲು ಅಂತ ಹೇಳಿ. ಇದು ಗುಡಿಸಲು ಎಲ್ಲ ಕಟ್ಟಲಿಕ್ಕೆಲ್ಲ ಇದು ಅವಕಾಶ ಆಗುತ್ತದೆ, ಗುಡಿಸಲಲ್ಲಿ ಇದರಲ್ಲೇ ಕಟ್ಟುದು. ನೋಡಿ ಗೈಸ್, ಮೊನ್ನೆ ಹತ್ತಿರುವಂಥ ಬೆಟ್ಟ ಅಪೋಸಿಟ್ ಸೈಡ್ ಇದೆ. ಎರಡು ಬೆಟ್ಟನ ಹತ್ತಿ ಕಂಪ್ಲೀಟ್ ಮಾಡಿದ್ದೇನೆ ಗೈಸ್. ನೋಡಿ ಮುಂದೆ ಕಾಣ್ತಿರೋದು ನಿಮಗೆ ಇದು, ಮತ್ತೆ ಇದು ಈಚೆದು, ಎರಡು ಬೆಟ್ಟ ಹತ್ತಿದ್ದೀನಿ ನಾನು. ಆದರೂ ಮಳೆ ಜೋರಾಯ್ತು ಗೈಸ್, ಮೇಲೆ ಬರ್ತಾ ಬರ್ತಾ ಮಳೆ ತುಂಬ ಜೋರಾಯಿತು.
ನೋಡೋಣ, ಟ್ರೈ ಮಾಡುವ. ಆ ಬೆಟ್ಟಕ್ಕೆ ಸಹ ಹೋಗಿದ್ದೆ, ಇಲ್ಲಿ ಕಾಣ್ತಿದೆ ನೋಡಿ ಅದು. ಓ, ಅಲ್ಲಿ ಕಾಣ್ತುಂಟು ನೋಡಿ ಚೂಪಾಗಿ, ಅದಕ್ಕೆ ಹೋಗಿದ್ದೆ. ಹೋಗುವ. ನನಗಿಂತ ಮುಂಚೆ ನಮ್ಮ ನಾಯಿಗಳ ಮುಂದೆ ಹೋಗ್ತಾ ಉಂಟು ನೋಡಿ. ಟೈಗರ್ ನೋಡಿ ಗೈಸ್, ಇದೆ ನಮ್ಮ ನಾಯಿ. ಹೋಗುವ ಹೋಗುವ, ಮೇಲೆ ಹೋಗುವ. ಓ, ಯಾವ ತರ ಗಾಳಿ ಬೀಸ್ತುಂಟಂದ್ರೆ, ಕಿವಿ ಅಂತೂ ಕೋಲ್ಡ್ ಅಂದ್ರೆ ಕೋಲ್ಡ್. ಮೊದಲೇ ಹನಿ ಹನಿ ಮಳೆ ಬರ್ತಾ ಉಂಟು, ಅದರಲ್ಲೇ ಫುಲ್ಲು ಕೋಲ್ಡ್ ಆಗಿ ಗಾಳಿ ತುಂಬಾ ಜೋರಾಗಿ ಬೀಸ್ತಾ ಉಂಟು. ಅಬ್ಬಾ, ಮಳೆ ಇನ್ನು ಜೋರಾಗಿ ಕಾಣ್ತಾ ಇದೆ. ಫುಲ್ಲು ಮೋಡ ಆಯ್ತು. ನೋಡುವ, ಹೋಗ್ಲಿಕ್ಕಾಗುತ್ತಾ ಇಲ್ವಾ ಅಂತ ಹೇಳಿ ನೋಡ್ಕೊಂಡ್ ಬಂದ್ಬಿಡುವ. ಸಾಕು ಸಾಕಾಗೋಯ್ತಪ್ಪ. ಮಳೆ ತುಂಬಾ ಜೋರಾಗ್ತಾನೆ ಇದೆ ಮೇಲೆ ಹೋದಾಗೆಲ್ಲ. ಓ, ವಿಡಿಯೋ ಮಾಡ್ಲಿಕ್ಕೆ ಆಗೋದು ಡೌಟು. ಹಾ ಬೋ, ತುಂಬಾ ಅಂದ್ರೆ ತುಂಬಾ ಜೋರು ಮಳೆ ಬರ್ತಾ ಉಂಟು. ಕ್ಯಾಮ್ರಾ ಒದ್ದೆ ಆಗ್ಲಿಕ್ಕೆ ಉಂಟು. ನೋಡುವ, ಟ್ರೈ ಮಾಡೋ, ಸ್ವಲ್ಪ ಇಲ್ಲೆಲ್ಲಾದ್ರೂ ಕುತ್ಕೊಂಡು ವಿಡಿಯೋ ಮಾಡುವಂತ. ಗೈಸ್ ನೋಡಿ, ಮಳೆ ಯಾವ ತರ ಬರ್ತುಂಟು ನೋಡಿ, ಮೋಡ ಎಲ್ಲ ಯಾವ ತರ ಇದೆ. ಫುಲ್ ಬೆಟ್ಟನೇ ಕಾಣ್ತಿಲ್ಲ, ಫುಲ್ ಬಿಳಿ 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 ಆಗಿದೆ ನೋಡಿ. ಸೂಪರ್ ಆಗಿ ಕಾಣ್ತಾ ಉಂಟು ಎಲ್ಲ ಕಾಡೆಲ್ಲ ನೋಡಿ. ಅಬ್ಬಾ, ಕೋಲ್ಡ್ ವಾತಾವರಣ, ಜೋರು ಮಳೆ ಜೋರು ಆಗ್ತಾ ಬಂತು ಈಗ. ಬರ್ತಿದ್ದಾಗಲೇ ತುಂಬಾ ಹೆದರಿಕೆ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಮಳೆ ಬರುವ ಸಮಯದಲ್ಲಿ ಚಿರತೆಗಳು ತುಂಬಾ ಓಡಾಡ್ತಾವಂತೆ ಇಲ್ಲಿ. ಸೊ ಮಳೆ ಬರ್ತದಲ್ಲ, ಅದರಿಂದ ತಪ್ಪಿಸ್ಕೊಳ್ಬೇಕಂತ ಹೇಳಿ ಅದು ಇಲ್ಲೆಲ್ಲ ಬಚ್ಚಿಟ್ಕೊಳಕ್ ಬಂದಿರ್ತದೆ. ಶ್ಯಾ, ಕ್ಯಾಮ್ರಾಕ್ಕೆಲ್ಲ ನೀರು ಬೀಳ್ತಾ ಉಂಟು, ಆ ಜೋರಾಗಿ ನೀರು ಬರ್ತಾ ಉಂಟು. ಸೊ ಹೇಗೆ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ, ತುಂಬಾ ಮೇಲಿದ್ದೇನೆ. ಇಷ್ಟು ಚಂದ ಇಲ್ಲಿವರೆಗೆ ಬಂದು ವಾಪಸ್ ಹೋಗೋದಂದ್ರೆ ಎಷ್ಟು ಕಷ್ಟ ಅಲ್ವಾ? ಫುಲ್ ಚಂಡಿ ಆಗಿಬಿಟ್ಟೆ. ಸೊ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ಗೈಸ್. ಮತ್ತೆ ಎಲ್ರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ನಾನು ರಿಟರ್ನ್ ವಾಪಸ್ ಮನೆ ಹೋಗ್ತಿದ್ದೇನೆ. ಇನ್ನೊಂದ್ಸಲಿ ಬಂದು ಇದೇ ಜಾಗಕ್ಕೆ ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಗೈಸ್. ಕ್ಯಾಮ್ರಾಕ್ಕೆಲ್ಲ ತುಂಬ ನೀರು ಬೀಳ್ತಾ ಉಂಟು. ಸೊ ಹಾಗಾಗಿ ನಾನು ರಿಟರ್ನ್ ಹೋಗ್ತಿದ್ದೆ ಮನೆ ಕಡೆ. ಬಿಟ್ಟು ಹೋಗ್ಲಿಕ್ಕೇನೆ ಮನಸ್ಸಿಲ್ಲ ಗೈಸ್ ನಂಗೆ. ಇದೇ ಜಾಗಕ್ಕೆ ಬಂದು ಇಲ್ಲಿಯ ವಾತಾವರಣ ಯಾವ ಥರ ಇದೆ ತೋರಿಸ್ತೀನಿ ಗೈಸ್. ಯಾಕಂತ ಹೇಳಿದ್ರೆ ಕ್ಯಾಮ್ರಾ ಎಲ್ಲ ಚಂಡಿ ಆಗ್ತಾ ಉಂಟು. ಸೊ ಹಾಗಾಗಿ ಎಲ್ರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ಇನ್ನೊಂದು ವಿಡಿಯೋ ಹೇಳ್ತೀವಿ ಗೈಸ್.